ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಆರೋಗ್ಯಕರವಾದಂಥ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೇನಲ್ಲ, ಇದು ಅಂಟು ಅಲ್ಲ. ಅಂದರೆ ನಾವು ಅಂಟಿನ ಉಂಡೆ ಮಾಡ್ತೇವಲ್ಲ, ಆ ರೀತಿಯಾದಂಥ ಅಂಟು ಅಲ್ಲ. ಇದು ಏನಪ್ಪ ಅಂದರೆ ಬಾದಾಮ್ ಗುಂದಂತ ನೀವು ಕೇಳಿರಬಹುದು. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನಾನು ಹೇಳಿರ್ತೇನೆ ನೋಡಿ. ಆನ್ಲೈನಲ್ಲಿ ಚೆಕ್ ಮಾಡಿದರೆ ಸಿಗುತ್ತೆ, ಹಾಗೆ ಕಿರಾಣಿ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಬಾದಾಮ್ ಗುಂದ್ ಅಂತಲೂ ಕರೀತಾರೆ, ಹಾಗೆ ಬಾದಾಮ್ ಅಂಟಂತನೂ ಕರೀತಾರೆ. ಸ್ವಲ್ಪ ನಾವು ಅಂದರೆ 5ರಿಂದ 6 ಪೀಸ್ ಹಾಕಿದರೆ ಇಷ್ಟು ಹೂವಿನ ಥರ ಅರಳುತ್ತೆ ನೋಡಿ. ಬೆಳಗ್ಗೆ ನಾವು ತಗೊಳ್ತೇವೆ ಅಂದರೆ ರಾತ್ರಿನೇ ನೆನೆ ಇಡಬೇಕು. ಇಲ್ಲಿ ನೋಡಿ, ಈ ರೀತಿ ಹೂವಿನ ಥರ ಅರಳುತ್ತೆ, ಡೈಮಂಡ್ ಥರ ಕಾಣುತ್ತೆ ನೋಡಿ. ಅಷ್ಟೇ ಹೆಲ್ತಿಗೆ ವರ್ಕ್ ಆಗುತ್ತೆ. ಇಲ್ಲಿ ನಾನು ಹಾಲಿನ ಜೊತೆ ತಗೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆಲ್ಲ ಹಾಗೆ ತಿನ್ನೋದಕ್ಕೆ ಆಗೋದಿಲ್ಲಲ್ವಾ, ಅಂಥವ್ರಿಗೆ ತೋರಿಸ್ತಾ ಇದ್ದೀನಿ. ನಾವು ಹಾಗೆ ಕೂಡ ತಿನ್ನಬಹುದು. ಯಾವುದೇ ರೀತಿ ಟೇಸ್ಟ್ ಇರೋದಿಲ್ಲ, ಆದರೂ ಕೂಡ ಒಂಥರ ಮಜಾ ಇರುತ್ತೆ ತಿನ್ನೋದಕ್ಕೆ. ಇಲ್ಲಿ ನೋಡಿ, ನಾನು ಹಾಗೆ ತಿಂದು ತೋರಿಸ್ತಾ ಇದ್ದೀನಿ. ಏನೋ ಒಂಥರ ಟೇಸ್ಟ್ ಇದೆ, ಯಾವುದೇ ರೀತಿ ಸಿಹಿನೂ ಅಲ್ಲ ಕಹಿನೂ ಅಲ್ಲ. ತಿನ್ನೋದಕ್ಕೆ ತುಂಬಾ ಸೂಪರ್ ಅನಿಸುತ್ತೆ. ಇದನ್ನು ತಿನ್ನೋದ್ರಿಂದ ದೇಹದಲ್ಲಿ ಆಗುವಂಥ ಹೀಟ್ ಕಡಿಮೆಯಾಗುತ್ತೆ, ಮಲಬದ್ಧತೆ ಕೊರತೆ ಇದ್ದರೆ ಅದು ಸರಿಯಾಗುತ್ತೆ. ಇಲ್ಲಿ ನಾನು 1 ಗ್ಲಾಸ್ ಹಾಲಿಗೆ 2 ಟೀ ಸ್ಪೂನ್ ಆಗುವಷ್ಟು ಆಲ್ಮಂಡ್ ಗಮ್ಮ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹನಿ ಹಾಕ್ಕೊಂಡಿದ್ದೀನಿ. ಕಾಯಿಸಿ ತಣ್ಣಗಾಗಿರುವಂಥ ಹಾಲಿಗೆ ಹಾಕಿ ನಾವು ಕುಡಿಬೇಕು. ತುಂಬಾ ಹೀಟ್ ಬಾಡಿ ಇರೋರು ಈ ಆಲ್ಮಂಡ್ ಗಮ್ಮನ್ನು ಪ್ರತಿದಿನ ತಗೊಳ್ತಾ ಬನ್ನಿ. ಆಲ್ಮಂಡ್ ಗಮ್ ಅನ್ನೋದು ವೇಟ್ ಲಾಸ್ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೆಕೆಂಡ್, ನಾನಿಲ್ಲಿ ಬೀಟ್ರೋಟ್ ಜ್ಯೂಸ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು 1 ಸೇಬು ಹಣ್ಣು, 1 ಕ್ಯಾರೆಟ್, ಅರ್ಧ ಬೀಟ್ರೋಟ್, 1 ನೆಲ್ಲಿಕಾಯಿ, ಸ್ವಲ್ಪ ಹಸಿ ಶುಂಠಿ, ಪುದೀನ, 1 ಗ್ಲಾಸ್ ನೀರು, ಹಾಗೆ ನಿಂಬೆಹಣ್ಣು ಕೂಡ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನಾವು ಗ್ರೈಂಡ್ ಮಾಡಿ ಜ್ಯೂಸ್ ಥರ ರೆಡಿ ಮಾಡ್ಕೋಬೇಕು. ಈ ರೀತಿ ಜ್ಯೂಸ್ ನಾವು ಪ್ರತಿದಿನ ಕುಡಿಯೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಚರ್ಮದ ಸೌಂದರ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾನು ಸೌಂದರ್ಯವರ್ಧಕ ಜ್ಯೂಸ್ ಅಂತಾನು ನಾನು ಹೇಳ್ತಾ ಇರ್ತೇನೆ. ಮೇಲೆ ಮಾತ್ರ ನಾವು ಅಪ್ಲಿಕೇಶನ್ ಕೊಟ್ಟರೆ ಸಾಲದು, ಈ ರೀತಿ ಹೊಟ್ಟೆಗೂ ಕೂಡ ಒಳ್ಳೆ ಒಳ್ಳೆ ಜ್ಯೂಸ್ ತಗೋಬೇಕು. ಮುಖದ ಮೇಲೆ ಪಿಂಪಲ್ಸ್ ಆಗಬಾರ್ದು, ಬಾಡಿ ಹೀಟ್ ಆಗಬಾರ್ದು, ವೇಟ್ ಲಾಸ್ ಆಗಬೇಕು, ಸೌಂದರ್ಯವಾಗಿ ಇರಬೇಕು ಅಂದರೆ ಈ 2 ಜ್ಯೂಸನ್ನು ಪ್ರತಿದಿನ ನೀವು ಕುಡಿಲೇಬೇಕು. ಒಂದು ದಿನ ಆಲ್ಮಂಡ್ ಗಮ್ ತಗೊಳ್ಳಿ, ಸೆಕೆಂಡ್ ದಿನ ಬೀಟ್ರೂಟ್ ಜ್ಯೂಸ್ ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ನೋಡಿ ಫ್ರೆಂಡ್ಸ್. ನಾವು ಮೇಲೆ ಮೇಲೆ ಅಪ್ಲಿಕೇಶನ್ ಹಾಕೋದ್ರಿಂದ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ. ಈ ರೀತಿ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆ ಉಪಯೋಗ ಇದೆ. ಆಲ್ಮಂಡ್ ಗಮ್ ಅನ್ನೋದು ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಸಿಹಿನೂ ಅಲ್ಲ, ಕಹಿನೂ ಅಲ್ಲ, ಒಂಥರ ಟೇಸ್ಟ್ ಇರುತ್ತೆ, ತುಂಬಾ ಸೂಪರಾಗಿರುತ್ತೆ. ನಾನು ಎರಡೂ ರೀತಿಯಲ್ಲಿ ತೋರಿಸಿ ಕೊಟ್ಟಿದ್ದೀನಿ ನೋಡಿ. ಹಾಗೆ ತಿನ್ನೋದಕ್ಕೆ ಆಗೋದಿಲ್ಲ ಅನ್ನೋರು ಕಾಯಿಸಿ ತಣ್ಣಗಾಗಿರುವಂಥ ಹಾಲಲ್ಲಿ ಹಾಕಿ ಕುಡಿಬಹುದು. ಸ್ವಲ್ಪ ಜೇನುತುಪ್ಪ ಹಾಕಿ ಕುಡೀರಿ, ತುಂಬಾ ಟೇಸ್ಟಿಯಾಗುತ್ತೆ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿದೆ ನೋಡಿ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಆಲ್ಮಂಡ್ ಗಮ್ಮಿನ ಉಪಯೋಗ ಇನ್ನು ಏನೇನಿದೆ ಅಂತ ಹೇಳ್ತೇನೆ. ನಾವು ಯಾವಾಗಲೂ ಸೌಂದರ್ಯವಾಗಿ ಇರಬೇಕು, ನಮ್ಮ ಸ್ಕಿನ್ನ ಹಾಲಿನ ಥರ ಪಳಪಳ ಹೊಳಿಬೇಕು ಅಂದರೆ ಜಾಸ್ತಿ ನೀರು ಕುಡಿಬೇಕು, ಈ ಥರ ಜ್ಯೂಸ್ ಕುಡಿಬೇಕು. ವಾರದಲ್ಲಿ 2ರಿಂದ 3 ಸಾರ್ತಿಯಾದರೂ ಎಳೆನೀರು ಕುಡಿಬೇಕು, ಕಬ್ಬಿನ ಹಾಲು ಕುಡಿಬೇಕು ನೋಡಿ ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಹಿಂದಿನ ವಿಡಿಯೋದಲ್ಲಿ ಒಳ್ಳೆ ಬ್ಯೂಟಿ ಟಿಪ್ಸ್ ಶೇರ್ ಮಾಡಿದ್ದೀನಿ. Face and body whitening oil, face and body whitening powder share ಮಾಡಿದ್ದೀನಿ. ಹಾಗೆ ವೇಟ್ ಲಾಸ್ ಪೌಡರ್ ಕೂಡ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಬೇಕಾದಲ್ಲಿ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಹಾಗೆ ಕಾಲ್ ಕೂಡ ಮಾಡಬಹುದು. ಎಲ್ಲರಿಗೂ ಧನ್ಯವಾದಗಳು.